ಓಕೆ, ಎಲ್ಲಿಂದ, ಯಾವ ಊರು, ಯಾವ ಊರಿಂದ ಬಂದಿದ್ದೀರಾ, ಸರ್ಕಾರಕ್ಕೆ ಏನ್ ಮನವಿ ತಂದಿದ್ದೀರಾ?
ಇಲ್ಲಿ ನಾವು ಉಲ್ಲಾಳಿಂದ ವಿಶ್ವೇಶ್ವರ 5ನೇ ಬ್ಲಾಕಿಂದ ಬಂದಿದ್ದೀವಿ ಸರ್. ನಮ್ದು 1 ಎಕರೆ 23 ಗುಂಟೆ ಜಮೀನಿನಲ್ಲಿ 1 ಎಕರೆ 13 ಗುಂಟೆ ಸ್ವಾಧೀನ ಪಡಿಸ್ಕೊಂಡು ಇಲ್ಲಿಗೆ 23 ವರ್ಷ ಆಗಿದೆ. ಆದ್ರೆ ನಮ್ಗೆ ನ್ಯಾಯ ಕೊಡ್ತಾ ಇಲ್ಲ. ನಮ್ಗೆ ಇನ್ಸೆಂಟಿವ್ ಸೈಟ್ 13 ಗುಂಟೆ ಕೊಟ್ಟಿಲ್ಲ. ಮತ್ತೆ ಇರೋದಕ್ಕೆ ವಾಸಕ್ಕೆ ಮನೆ ಇಲ್ಲ. ಅದರಿಂದ ನಮ್ಮ ಮಕ್ಕಳಿಗೆ ಬಹಳ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ದಯಮಾಡಿ ನಮ್ಗೆ ಕೊಡ್ಬೇಕಾಗಿರೋಂತ ನ್ಯಾಯಬದ್ಧವಾಗಿ ಕೊಡ್ಬೇಕಾಗಿರೋಂತ 13 ಗುಂಟೆಗೆ ಇನ್ಸೆಂಟಿವ್ ಸೈಟ್ ಮತ್ತೆ 10 ಗುಂಟೆ ನಮ್ಮ ಮನೆ ಜಾಗ ಇತ್ತಲ್ಲ, ಆ ಜಮೀನಿನಲ್ಲಿ ಬೇರೆ ಸರ್ವೆ ನಂಬರ್ ಅವ್ರಿಗೆ ಅಕ್ರಮವಾಗಿ ಅವ್ರಿಗೆ ಸ್ಕೆಚ್ ಮಾಡಿಕೊಟ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಜಮೀನಿಗೆ ಕಾಲಿಕ್ತಾ ಇದ್ದಾಗೆ ಮಾಡಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಇದನ್ನು ಬಿಡಿ ಏನಾದ್ರು ಮಾಡಿರೋದ್ರಿಂದ ಅವರೇ ಇದನ್ನ ಸರಿ ಮಾಡ್ಕೊಡ್ಬೇಕು. ಅವ್ರಿಗೆ ಎಲ್ಲಿ ಕೊಡ್ತಾರೋ ಕೊಡ್ಬೇಕು, ಅವ್ರಿಗೆ ಬಿಡಿಯಿಂದ ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ಲಿ. ನಮ್ಗೆ ನ್ಯಾಯಬದ್ಧವಾಗಿ ನಮ್ಮ ಜಮೀನಲ್ಲಿ ನಮ್ಗೆ ಸರಿಯಾಗಿ ಸೇರ್ಬೇಕಾಗಿರೋಂತ ಕ್ರಮಬದ್ಧವಾಗಿ ಮಾಡ್ಕೊಡ್ಲಿ. ಅವ್ರಿಗೂ ನಮ್ಗೆ ಯಾವ ವಿಧವಾದ ಸಂಬಂಧ ಇಲ್ಲ. ನಾವು ಬಿಡಿ ಅನ್ನೋರ್ಗೆ ನಮ್ಮ ಜಮೀನು ವ್ಯವಸಾಯ ಜಮೀನು ಕೊಟ್ಟಿದೀವಿ, ಅವರೇ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದು ಅದರಿಂದ ಮನವಿ ಮಾಡಿ ನಮ್ಮಲ್ಲಿ ಕಳಕಳಿಯಿಂದ ನಾವು ಬೇಡ್ಕೊಳ್ತಾ ಇದ್ದೀವಿ. ನಮ್ಗೆ
ಸರ್ವೆ ನಂಬರ್ ಏನದು? ಗ್ರಾಮದು ಅವ್ರ ಹೆಸರೇನು?
ಸರ್ವೆ ನಂಬರ್ 116 ಅವ್ರಿಗೆ ಸ್ಕೆಚ್ ಹಾಕೊಟ್ಟಿರೋದು ಸರ್ವೆ ನಂಬರ್ 102 ಬಸಪ್ಪ ಅಂತೇಳಿ. ಅವರು ಕೋಟ್ಯಾಧೀಶರು. ಅವರು ನಾವು ಸಣ್ಣ ರೈತರಿಗೆ ಬಹಳ ಹಿಂಸೆ ಕೊಡ್ತಾ ಇದ್ದಾರೆ. ಅವ್ರಿಗೆ ಅವ್ರೇನಿದ್ರು ಬಿಡಿಎನಲ್ಲಿ ಹೋಗಿ ಅವರು ಸೇರ್ಬೇಕಾಗಿರೋ ಇದನ್ನ ರಸ್ತೆ ಎಲ್ಲ ಮಾಡುವಾಗ ಸುಮ್ಮನೆ ಇದ್ಬಿಟ್ಟು ಎಲ್ಲ ಹಿಂಗಿಸಿದ್ಮೇಲೆ ಎಲ್ಲ ಮನವಿ ಮಾಡಿದ ಮೇಲೆ ಇವರು ಬಂದು ಅದೆಲ್ಲ ಫೆನ್ಸಿಂಗ್ ಎಲ್ಲ ಕಿತ್ತು ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಗಲೀಜೆಲ್ಲ ಮಣ್ಣು ತಂದು ಅಲ್ಲಿ ಫಿಲಪ್ ಮಾಡಿದ್ದಾರೆ, ರೋಡ್ಗೆಲ್ಲ ಕಟ್ಟೆ ಕಟ್ಟಿದ್ದಾರೆ. ಇದನ್ನೆಲ್ಲ ಅವ್ರಿಗೆ ನೀವು ಅವ್ನ ಕರ್ಸಿ ಅವ್ರಿಗೇನು ನ್ಯಾಯ ನಮ್ಗೆ ನ್ಯಾಯ ಸಿಗಂಗೆ ನೀವು ಮಾಡ್ಲೇಬೇಕು. ಇಲ್ಲಾಂದ್ರೆ ನಮ್ಗೆ ಬಹಳ ಜೀವನಕ್ಕೆ ತುಂಬಾ ಕಷ್ಟವಾಗಿದೆ. ನೀವು ದಯಮಾಡಿ ಇದನ್ನ ಅಲ್ಗಳಿ ಇದೆ, ಇದನ್ನ ನಮ್ಮ ಮನವಿಯನ್ನ ನೀವು ಆದಷ್ಟು ಬೇಗ ಇತ್ಯರ್ಥ ಮಾಡ್ಬೇಕು. ನಾವು ಆಗ್ಲೇ ಕೋರ್ಟಿಗೆ ಕಳಿಸ್ಬಿಟ್ಟಿದ್ರ, ನೀವು ನಮ್ದು ನ್ಯಾಯಬದ್ಧವಾಗಿದ್ರು ಕಳಿಸಿದ್ರ. ಆದ್ರೆ ಏನು ಇಲ್ದ ದೇವ್ರ ಮಾನ್ಯ ಜಮೀನಿಗೋಸ್ಕರ ಅವ್ರಿಗೆಲ್ಲ ಜಮೀನು ಬಿಟ್ಕೊಟ್ಟಿದ್ದೀರಾ. ಅವ್ರು ನೂರಾರು ಅಂಗಡಿಗಳನ್ನು ಕಟ್ಕೊಂಡು ಇದ್ ಮಾಡ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂತ ಬೋಗಸ್ ನಕ್ಷೆಯನ್ನು ವಜಾ ಮಾಡಿ ನಮ್ಗೆ ಸೇರ್ಬೇಕಾಗಿರೋಂತ ಸ್ವಂತ ಜಮೀನನ್ನು ನಮ್ಗೆ ಬಿಟ್ಕೊಟ್ಟು ನಮ್ಗೆ ನ್ಯಾಯ ಒದಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೀವಿ.
ಏನ್ ಸರ್ವೆ ನಂಬರ್ ಮತ್ತೊಮ್ಮೆ ಅಡ್ರೆಸ್ ಹೇಳಿ ಅದು.
ಸರ್ವೆ ನಂಬರ್ 116 ನಮ್ದು ಗ್ರಾಮ ಉಲ್ಲಾಳ ಗ್ರಾಮ.
ಗ್ರಾಮ.
ಯಾವ ಜಿಲ್ಲೆ ಹೇಳಿ ಸರ್?
ಯಶವಂತಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ತಮ್ಮ ಹೆಸರು?
Sadashivaiah, KS Sadashivaiah.
Survey number ಹೆಸರು ಯಾರ ಹೆಸರಲ್ಲೇ ಐತೆ?
Survey number 116 ಸದಾಶಿವಯ್ಯನ ಹೆಸರಲ್ಲಿ ಇರೋದ್ರಿಂದ, ಸ್ವಯಾರ್ಜಿತವಾಗಿ ತಗೊಂಡಿರೋದ್ರಿಂದ ತಾವು ದಯಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ವಿನಂತಿ.
ಬಿಡಿಎರಿಗೆ ಯಾರಿಗೆ ಮನವಿ ಮಾಡಿದ್ದೀರಾ?
ಬಿಡಿಎ ಕಮಿಷನರ್ ಅವರಲ್ಲಿ ಸುಮಾರು ಇಲ್ಲಿಗೆ 22 ವರ್ಷದಿಂದ ಒಂದೇ ಸಮನಾಗಿ ನಾವು ತಿರುಗ್ತಾನೆ ಇದೀವಿ. ಅವ್ರಿಗೆ ಮನವಿ ಮೇಲೆ ಮನವಿ ಕೊಟ್ಟರು ಅವ್ರಿಗೆ ಅಲ್ಲಿರತಕ್ಕಂಥ ಅಧಿಕಾರಿಗಳು ಅವ್ರಿಗೆ ದಾರಿ ತಪ್ಪಿಸಿ ಅವ್ರಿಗೆ ಇಲ್ದಾರೋದೆಲ್ಲ ಹೇಳಿ ಅವ್ರಿಗೆ ಗೊತ್ತಾಗ್ತಾ ಇದ್ದಾಗೆ ಇವರು ದಬ್ಬಾಳಿಕೆ ಮಾಡ್ಕೊಂಡು ಇದ್ ಮಾಡ್ತಾ ಇದ್ದಾರೆ. ಅವ್ರಿಗೆ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ನಮ್ಗೆ ನ್ಯಾಯ ಸಿಗ್ತಾ ಇದ್ದಾಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಕರೆಸ್ಬಿಟ್ಟು ನಮ್ಗೆ ಒದಗಿಸ್ಬೇಕಾಗಿ, ನಮ್ ನ್ಯಾಯ ಒದಗಿಸಿ ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ನಮ್ಮ ಆಸ್ತಿನ, ಜಮೀನ್ ಬೆಳೀತಾ ಇದ್ದ ಜಮೀನು ಕೊಟ್ಬಿಟ್ಟು ನಾವು ಇಷ್ಟು ಬಾಧೆ ಬೀಳ್ತಾ ಇದೀವಿ. ಬರೀ 6 ಲಕ್ಷ ಚಿಲ್ಲರೆಗೆ ನಾವು ಜಮೀನ್ ಬಿಟ್ಕೊಟ್ಟಿದೀವಿ, ಬೆಂಗಳೂರು ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ. ಅವ್ರಿಗೆಲ್ಲ ಲೇಔಟ್ ಮಾಡುವಾಗೆಲ್ಲ ಬಿಡಿಎಗೆಲ್ಲ ನಮ್ಮ ಸ್ವಂತ ನೀರೆಲ್ಲ ಒದಗಿಸಿ ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಟ್ಟಿದೀವಿ. ನಾವು ಯಾವ ದೌರ್ಜನ್ಯನೂ ಮಾಡಿಲ್ಲ, ಆದ್ರೂನು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ.
ತಮ್ಮ ಹೆಸರು?
ಸದಾಶಿವಯ್ಯ, KS.
ನಿಮ್ ಜಮೀನು ನಿಮ್ಮ ಹೆಸರಲ್ಲೇ ಇದೆಯಾ?
ಹೌದು ಸರ್, ನಮ್ಮ ಹೆಸರಲ್ಲೇ ಇದೆ ಜಮೀನು.